ಹಲೋ ಫ್ರೆಂಡ್ಸ್, ಇವತ್ತು ಯಾವ ವಿಡಿಯೋ ಮಾಡಾಕತ್ತೀವಿ ಅಂತಂದ್ರೆ ಗೋಬಿ ಮಂಚೂರಿ ವಿಡಿಯೋ ಮಾಡಾಕತ್ತೀವ್ರಿ. ವಿಲಾಗ್ ತೋರಿಸ್ತೀನಿ, ನೋಡಾಕತ್ರಿ ಬರ್ರಿ. ಗೋಬಿ ಮಂಚೂರಿ ಮತ್ತು ಬೋಂಡಾ. ಬೋಂಡಾ ಅಂದ್ರೆ ಬೋಂಡಾ ಬಜ್ಜಿ ರೀ.
ಬೋಂಡಾ ಬಜ್ಜಿ.
ತತ್ತಿ ಯಾಕೆ ಮಾಡೋದ್ರಿ ತೋರಿಸ್ತೀನಿ, ನೋಡಾಕತ್ರಿ ಬರ್ರಿ. ಈಗ ಕ್ಯಾಬೇಜ್ ಏನಿದು?
ಕ್ಯಾಬೇಜ್.
ಕ್ಯಾಬೇಜ್ ಇಲ್ಲ, ಕ್ಯಾಬೇಜ್ ಕಟ್ ಮಾಡಾಕತ್ತೀವ್ರಿ, ನೋಡಾಕತ್ರಿ ಬರ್ರಿ.
ಹಾಂ, ಕ್ಯಾಬೇಜ್ ಕಟ್ ಮಾಡಕತ್ತಿ.
ಕಟ್ಟಾಕತ್ತಿಲ್ಲ ನೋಡ್ರಿ. ಹಾಂ, ಆತ್ ನೋಡ್ರಿ, ತೋಲೆ.
ಮತ್ತೆ ಹಿಂಗೆ ಬ್ಯಾಡ. ಎಸ್.
ಏನು ನೀನ ನೆಟ್ವರ್ಕೇ ಇಲ್ಲ ಇಲ್ಲಿ.
ಹಲೋ ಫ್ರೆಂಡ್ಸ್, ಈಗ ಗೋಬಿ ಮಂಚೂರಿ ರೆಡಿ ಆಗ್ಯಾವ್ರಿ. ಬರ್ರಿ, ನಿಮಗೆ ತೋರಿಸ್ತೀನಿ ಹೆಂಗೆ ಮಾಡ್ಯಾರ ಹೆಂಗಿಲ್ಲ ಅಂತ ಗೋಬಿ ಮಂಚೂರಿ. ಬರ್ರಿ ನೋಡೋಣ. ಈಗ ನೆಕ್ಸ್ಟ್ ಎಗ್ ಬೋಂಡಾ ಮಾಡ್ತಾರ್ರಿ, ಅದನ್ನೂ ತೋರಿಸ್ತೀನಿ ರೀ ನಿಮಗೆ, ಬರ್ರಿ.
ಒಟ್ಟಲ್ಲೇ One two three start.
Soda ಪುಡಿ.
A few moments later.
ಇದ್ರೊಳಗೆ ಹೆಂಗಿಡು.
iPhone sir, iPhone phone.
Friends, gobi manchurian ready ಆಗ್ಯಾವ್ರಿ, ಬರ್ರಿ ನಿಮಗೆ ತೋರಿಸ್ತೀನಿ.
ಇವಾಗ ಗೋಬಿ ಮಂಚೂರಿ ಮಾಡೀವಿ, ಟೇಸ್ಟ್ ನೋಡುಂ ಬರ್ರಿ ಹೆಂಗೈತೆ ಅಂತೇಳಿ.
ಟೇಸ್ಟ್ ಮಾಡ್ತೇವ್ ನೋಡ್ರಿ, ಮಸ್ತ್ ಆಗ್ಯಾವ್ರಿ.
ಆಹಾ, ಮಸ್ತ್ ಆಗ್ಯಾವ್ರಿ ಗೋಬಿ ಮಂಚೂರಿ, ಬಾಯಾಗ ನೀರ್ ಕಟ್ಟಾಕತ್ತಾವ್ರಿ.
ಮಸ್ತ್ ಆಗ್ಯಾವ್ರಿ ಅಷ್ಟೇ.
ಗೋಬಿ ಮಂಚೂರಿ ಟೇಸ್ಟ್
ಹೆಂಗಾಗ್ಯದ?
ಗೋಬಿ ಮಂಚೂರಿ ಮಾಡಕತ್ತೇವ್ರಿ ಅಂತ ಹೇಳ.
ಚಲೋ ಆಗ್ಯಾವ್ರಿ.
video end, tata bye bye ಅಣ್ಣ. ಎಗ್ ಬೋಂಡಾ ನೋಡಿ ಬರ್ರಿ, ಜಡ್ಯಾಕತ್ತೀವ್ರಿ ನಾವು ಈ ಸದ್ದು.
ನಾನು ಜಡ್ಯಾಕತ್ತೀನಿ ರೀ, ಬರ್ರಿ ತೋರಿಸ್ತೀನಿ ಜಡದು.
ನಡಿ, ಚಾಲೆಂಜ್ ಮಾಡಕ್ ತಡಿ.
One two three.
Hello friends, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.